ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವಿಶ್ವವಾಹಿನಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಉಷಾ. ವೀಕ್ಷಕರೇ, ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ. ಮಾಗಡಿಯಲ್ಲಿರುವಂತ ಪ್ರತಿಯೊಂದು ಶಾಲೆಯಲ್ಲೂ ಸಹ ಮಕ್ಳುಗಳಿಗೆ ಶ್- ಪುಟಾಣಿ ಶ್ರೀಕೃಷ್ಣನ್ ತರ ಮತ್ತೆ ಪುಟಾಣಿ ರಾಧೆ ತರ ರೆಡಿ ಮಾಡಿರ್ತಾರೆ. ನಾವಿವತ್ತು ವಾಸವಿ ಶಾಲೆಯಲ್ಲಿ ಇದೀವಿ. ಇಲ್ಲೂ ಕೂಡ ತುಂಬಾ ಮಕ್ಳನ್ನ ತುಂಬಾ ಚೆನ್ನಾಗಿ ಕ್ಯೂಟ್ ಆಗಿ ರೆಡಿ ಮಾಡಿರ್ತಾರೆ.
ಇವತ್ತಿನ ವಿಶೇಷ.
ಇನ್ನೊಂದೇನಪ್ಪಾ ಅಂತಂದ್ರೆ, ಮಕ್ಳುಗಳನ್ನ ನಾವು ದೇವ್ರ ತರ ನೋಡ್ತೀವಿ. ಇವತ್ತು ಪೇರೆಂಟ್ಸ್ ಗಳಿಗಂತೂ ಅದೆಷ್ಟು ಪೇಶನ್ಸ್ ಇರುತ್ತೆ ಅಂತಾನೆ ಹೇಳೋದಕ್ಕಾಗಲ್ಲ. ತುಂಬಾ ಚೆನ್ನಾಗಿದ್ದಾರೆ ಮಕ್ಳುಗಳೆಲ್ಲ, ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಬನ್ನಿ ನೋಡೋಣ ಮಕ್ಳುಗಳನ್ನ ಯಾವ್ಯಾವ ತರ ರೆಡಿ ಮಾಡಿದ್ದಾರೆ, ಯಾವ್ಯಾವ ತರ ಚೆನ್ನಾಗ್ ಕಾಣಿಸ್ತಾ ಇದ್ದಾರೆ, ಎಷ್ಟು ಕ್ಯೂಟ್ ಆಗಿದ್ದಾರೆ ಅಂತ ನೋಡೋಣ ಬನ್ನಿ.
ಒಳ್ಳೆ ವರ್ಣರಂಜಿತವಾದಂಥ ಕಾರ್ಯಕ್ರಮ ಬಹುಶಃ ನನ್ನ ಲೈಫಲ್ಲಿ ಸಿಕ್ಕಿರ್ಲಿಲ್ವೇನೋ, ಕಳ್ಕೊಬಿಡ್ತಾ ಇದ್ದೀವಿ ಇವತ್ತು ಬರ್ಲಿಲ್ಲ ಅಂದಿದ್ರೆ. ಅಂತಹ ಪುಟಾಣಿಗಳಿಗೆ ನೀವೆಲ್ಲ ಉತ್ತಮವಾದಂತಹ ವೇಷಗಳನ್ನ ಹಾಕಿಸಿ ಇವತ್ತು ಕೃಷ್ಣ ಜನ್ಮಾಷ್ಟಮಿಯನ್ನ ಈ ತರಗತಿಯಲ್ಲಿ, ಈ ಶಾಲೆಯಲ್ಲಿ ಆಯೋಜನೆ ಮಾಡಿರೋದು ನಿಜವಾಗ್ಲೂ ಕೂಡ ನೇರವಾಗಿ ಮಥುರೆಯಿಂದ ಬಂದಂಗಿದೆ. ಈಗ ಮಥುರಾ ನಗರದಲ್ಲಿ ಕೃಷ್ಣ ಇದ್ನಲ್ಲ, ಅದೇ ಜಾಗದಲ್ಲಿ ಇದ್ದೀವೇನೋ ಅಂತ ನನಗನ್ನಿಸ್ತಾ ಇದೆ. ಖುಷಿ ಆಯ್ತು, ಈ ಒಂದು ಸ್ವರ್ಗವನ್ನ ಕಣ್ತುಂಬಿಕೊಳ್ಳಿಕ್ಕೆ ಖುಷಿ ಆಯ್ತು. ಆಯೋಜನೆ ಮಾಡಿರುವಂತಹ ಮುಖ್ಯ ಶಿಕ್ಷಕರಾದಂತಹ ವಸಂತ್ರವರು ಹಾಗೂ ರಮೇಶ್ ಗುಪ್ತಾ ಸರ್ ಅವರು, ಈ ಇಲ್ಲಿರುವಂತಹ ಎಲ್ಲ ಹಿರಿಯರು, ಮತ್ತೆ ನನ್ನ ನೆಚ್ಚಿನ ಪೋಷಕರು, ಮಕ್ಕಳು ಎಲ್ಲವೂ ಕೂಡ ಎಷ್ಟು ಖುಷಿ ಖುಷಿಯಾಗಿ ಇವತ್ತು ಕೃಷ್ಣ ಜನ್ಮಾಷ್ಟಮಿನ ಆಚರಿಸ್ತಾ ಇದ್ದೀರಿ. ನಿಮ್ಮೆಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡ್ಲಿ. ಭಗವದ್ಗೀತೆಯ ಪಠಣವನ್ನ ಇಲ್ಲಿ ಮಾಡ್ತಾ ಇದ್ರು ಮಕ್ಕಳು. ನನಗೂ ನಾನು ಪ್ರೇಯರ್ನಲ್ಲಿ ಭಗವದ್ಗೀತೆಯನ್ನ ಒಂದು ಹೇಳ್ತಾ ಇದ್ದೆ ಅವಾಗ ಹೈಸ್ಕೂಲ್ನಲ್ಲಿ ಇದ್ದಾಗ, ಬಹುಶಃ ಎಂಬತ್ತೆರಡು ಎಂಬತ್ಮೂರನೇ ಇಸ್ವಿ ಮಾತು ಹೇಳ್ತಾ ಇದ್ದೀನಿ. ಸೊ ವಸುದೇವ ಸುತಂ ದೇವಂ ಕೃಷ್ಣಂ ಒಂದೇ ಜಗದ್ಗುರು ದೇವಕಿ ಪರಮಾನಂದಂ ಕೃಷ್ಣಂ ಒಂದೇ ಜಗದ್ಗುರು ಅಂತ ಏನೋ ಒಂದು ಪ್ರೇಯರನ್ನ ಸುಮಾರು ಒಂದು ಹತ್ತು ಶ್ಲೋಕಗಳನ್ನ ಹೇಳಿ ಹೇಳ್ತಾ ಇದ್ದೆ. ಅದೆಲ್ಲ ಮರ್ತ್ಬಿಟ್ಟಿದೀವಿ. ಎಂಬತ್ತೆರಡು ಎಂಬತ್ಮೂರನೇ ಇಸ್ವಿ ಮಾತಂದ್ರೆ ನಮ್ಮ ತಲೆಯಲ್ಲಿ ಕೂದಲು ಕೂಡ ಉದುರೋಗ್ಬಿಡ್ತಾವೆ ಈಗ, ಅಷ್ಟು ಮೆಮೊರಿ ಲಾಸ್ ಆಗ್ತಾ ಇರ್ತದೆ. ಸೊ ಈಗ ಈ ಮಕ್ಕಳನ್ನ ನೋಡಿದಾಗ ಎಷ್ಟು ಏನ್ ಹೇಳ್ಬೇಕು ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಆದ್ರೂ ಕೂಡ ಇಂತಹ ಎಲ್ಲಾ ಪೋಷಕರು ಕೂಡ ಒಡನಾಡಿ ಇಲ್ಲಿ ಬಂದು ಮಕ್ಕಳನ್ನ ತಯಾರು ಮಾಡಿ ಆ ಇಷ್ಟು ಮಟ್ಟಿಗೆ ಒಂದಿನ ಒಂದು ಮನರಂಜನಾ ಕಾರ್ಯಕ್ರಮದೊಂದಿಗೆ ಭಗವಂತನನ್ನ ನಾವು ಆ ಆ ಭಕ್ತಿಯನ್ನ ಮೂಡಿಸುವಂತಹ ಕಾರ್ಯಕ್ರಮದಲ್ಲಿ ನೀವೆಲ್ಲ ಪಾಲ್ಗೊಂಡಿದ್ದೀರಿ. ನಿಮ್ಗೆ ಎಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ. ಮತ್ತೆ ಮಕ್ಕಳ ಆರೈಕೆಯನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಜೊತೆ ಜೊತೆನಲ್ಲಿ ವಿದ್ಯಾಭ್ಯಾಸದ ಕಡೆನೂ ಕೂಡ ಗಮನ ಹರಿಸ್ಬೇಕು. ಬರೀ ಶಾಲೆಯ ಕಡೆ ಮಾತ್ರ ನೋಡೋದಲ್ಲ, ಪೇರೆಂಟ್ಸ್ ಜವಾಬ್ದಾರಿನೂ ಕೂಡ ಇದರಲ್ಲಿ ಜಾಸ್ತಿ ಇದೆ. ಈಗಿನ ವಿದ್ಯಾರ್ಥಿಗಳಿಗೆ ಮೊಬೈಲ್ ಯೂಸ್ ಜಾಸ್ತಿ ಮಾಡ್ಕೊಂಡಿದ್ದೀರಿ. ದಯವಿಟ್ಟು ಮೊಬೈಲ್ಗಳನ್ನ ಕೊಡಬೇಡಿ ಮಕ್ಕಳ ಕೈಗೆ. ನಿನ್ನೆನೂ ಕೂಡ ಒಂದು ರಾಷ್ಟ್ರ ರಾಜ್ಯ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ಮೊಬೈಲ್ ಇಡಿ ಪುಸ್ತಕ ಇಡಿ ಅನ್ನೋ ಕಾರ್ಯಕ್ರಮಕ್ಕೆ ಒಂದು ಆ ಚಾಲನೆಯನ್ನ ಕೊಟ್ಟಿದ್ದಾರೆ. ಎಲ್ಲಾ ಪೋಷಕರಲ್ಲಿ ವಿನಂತಿ ಮಾಡ್ತೇನೆ, ಮಕ್ಕಳು ಹಠ ಮಾಡ್ತವೆ. ನಮ್ಮ ಕಾಲದಲ್ಲಿ ಇಷ್ಟು ಅಲಂಕಾರ ಇರಲಿಲ್ಲ.
ನಮ್ಮ ಕಾಲದಲ್ಲಿ ಇಷ್ಟು ಅಲಂಕಾರ ಇರಲಿಲ್ಲ. ನಾನು ಶಾಲೆಗೆ ಹೋಗ್ಬೇಕಾದ್ರೆ ಇಷ್ಟು ಬೆಳಗಿರೋ ಹುಡುಗನಿಗೆ ನಮ್ಮಮ್ಮ ಒಂದಿಷ್ಟು ದಪ್ಪ ಸಗಣಿ ಹಿಟ್ಟು ತಗೊಂಡು ಪರಕೆ ಕೆಳ ಕೆಳಗಡೆ ಮಸಿ ಬಳದ್ಬಿಟ್ಟು ಚುಕ್ಕಿ ಇಟ್ಟು ಕಳಿಸ್ತಾ ಇದ್ರು. ಬಟ್ ಇವತ್ತು ಅಲಂಕಾರಕ್ಕೆ ಏನು ಕೊರತೆ ಇಲ್ಲ. ಬ್ಯೂಟಿ ಅಂಡ್ ವೆಲ್ನೆಸ್ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ, ಪ್ರಪಂಚದಲ್ಲಿ ತುಂಬಾ ಚೆನ್ನಾಗಿದೆ. ಆ ಕೋರ್ಸೇ ಚೆನ್ನಾಗಿದೆ, ಬ್ಯೂಟಿ ಅಂಡ್ ವೆಲ್ನೆಸ್. ಆಮೇಲೆ ಎಲ್ಲೋದ್ರು ಎಲ್ಲಿ ನೋಡಿದ್ರು ಕೂಡ ಈಗ ಈ ಇವು ಬರ್ತಾ ಇದೆ ಅಂತಂದ್ರೆ ಪಾರ್ಲರ್ಗಳು, ಬ್ಯೂಟಿ ಪಾರ್ಲರ್ಗಳು ಬಂದ್ಬಿಟ್ಟಿದೆ. ನೋಡಿ, ಮಕ್ಕಳಿಗೆ ಅಲಂಕಾರನೂ ಕೂಡ ತುಂಬಾ ಚೆನ್ನಾಗಿ ಮಾಡಿಸಿದಿರಿ. ಸೊ ಹಂಗಾಗಿ ಇವತ್ತು ಅಂತಹ ಕೊರತೆ ಏನಿಲ್ಲ, ಎಲ್ಲ ಮಕ್ಕಳು ಸುಂದರವಾಗಿ ಕಾಣ್ತಾರೆ. ಇದು ಬಹುಮಾನಕ್ಕೋಸ್ಕರ ಆಯೋಜನೆ ಮಾಡಿರೋ ಕಾರ್ಯಕ್ರಮ ಅಲ್ಲ, ಯಾರಿಗಾದ್ರೂ ಎಲ್ಲಾ ಮಕ್ಕಳು ಗೆದ್ದಿದ್ದಾವೆ. ವೇಷ ಹಾಕೊಂಡು ಇಲ್ಲಿ ಬಂದಿರುವಂತ ಎಲ್ಲ ಮಕ್ಕಳು ಗೆದ್ದಿದ್ದಾವೆ. ಪೇರೆಂಟ್ಸ್ಗಳು ಹತಾಶರಾಗಬೇಡಿ, ಮುಂದಿನ ಕಾರ್ಯಕ್ರಮದಲ್ಲಿ ಇನ್ನಷ್ಟು ಚೆನ್ನಾಗಿ ಮೆರುಗನ್ನು ಕೊಡುವಂತ ಪ್ರಯತ್ನವನ್ನ ಮಾಡಿ. ನಿಮ್ಮೆಲ್ಲರೂ ಕೂಡ ಆ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ಕೂಡ, ನಮ್ಮೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡ್ಲಿ ಅಂತ ಹಾರೈಸ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಶಾಲೆಯ ಮುಖ್ಯಸ್ಥರಿಗೆ ಮತ್ತೆ ಕಾರ್ಯದರ್ಶಿಗಳಾದಂತಹ ಅಧ್ಯಕ್ಷರಾದಂತಹ ರಮೇಶ್ ಗುಪ್ತಾ ಸರ್ ಅವರಿಗೆ ಧನ್ಯವಾದಗಳನ್ನ ಹೇಳಿ, ಮಕ್ಕಳನ್ನ ಆರೋಗ್ಯವಾಗಿ ನೋಡ್ಕೊಳ್ಳಿ. ಮತ್ತೆ ಬಹಳ ಮುಖ್ಯವಾಗಿ ವಿದ್ಯೆ ಒಂದೇ ಮುಖ್ಯ ಅಲ್ಲ, ಮೌಲ್ಯ ಶಿಕ್ಷಣವನ್ನು ಕೊಡಿ. ಮೊದಲು ಮೌಲ್ಯಗಳನ್ನು ಬೆಳೆಸುವಂಥದ್ದು ಈ ಭಗವದ್ಗೀತೆ, ರಾಮಾಯಣ ಮತ್ತು ಉಪನಿಷತ್ಗಳನ್ನು ಬಿಟ್ಟರೆ ಬೇರೆ ಎಲ್ಲೂ ಸಿಗಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಪ್ರಪಂಚದ ಎಲ್ಲಾ ದೇಶಗಳಲ್ಲೂ ಕೂಡ ಇವತ್ತು ಭಗವದ್ಗೀತೆಯನ್ನ, ರಾಮಾಯಣ ಮಹಾಭಾರತವನ್ನ, ಉಪದಿ ಉಪ ಉಪನಿಷತ್ತುಗಳನ್ನ ಹೇಳ್ಕೊಡುವಂತ ಸಂಸ್ಥೆಗಳು ಹುಟ್ಟಾಗ್ತಾ ಇದ್ದಾವೆ. ಅಮೆರಿಕಾದಲ್ಲಿದೆ, ಇಂಗ್ಲೆಂಡ್ನಲ್ಲಿದೆ, ದುಬೈನಂತಹ ಆ, ಅರಬ್ ರಾಷ್ಟ್ರಗಳಲ್ಲೂ ಕೂಡ ಇಂತಹ ಇವತ್ತು ಸಂಸ್ಥೆಗಳು ಹುಟ್ಕೊಂಡಿದ್ದಾವೆ. ಆದಾಗ್ಯೂ ನಮ್ಮ ಧರ್ಮ, ನಮ್ಮ ಸಾಹಿತ್ಯ ಏನಿದೆ ನಮ್ಮ ಧರ್ಮಕ್ಕೆ ಪೂರಕವಾಗಿರಲಿ. ಧರ್ಮ ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಸಾಕಷ್ಟು ಭಗವದ್ಗೀತೆಯಲ್ಲಿ ಬೋಧನೆಯನ್ನ ಮಾಡ್ತಾನೆ. ಮಕ್ಕಳಿಗೆ ಅದನ್ನ ಕಲಿಸಿ ಮೌಲ್ಯವನ್ನ ಕಲಿಸೋದ್ರ ಜೊತೆಗೆ ನಾವು ವಿದ್ಯಾಭ್ಯಾಸವನ್ನು ಮಾಡೋಣ ಅಂತ ಹೇಳ್ತಾ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು ಹೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು. Thank.
ನೀವು ಮಧ್ಯದಲ್ಲಿ ಸ್ವಲ್ಪ ಓಡಾಡಿ ಆ ಕಡೆ ಈ ಕಡೆ. ಈ ಬ್ಯಾಚಲ್ಲಿ ಒಬ್ರು ಒಂದೊಂದು ಲೈನ್ಗೆ ಒಬ್ಬೊಬ್ರು ಇರಿ. ಒಂದು ನಿಮಿಷ ಆಗಿದೆ ತಾಯಂದ್ರಿಗೆ, ಒಂದು ನಿಮಿಷ ಮುಗಿದಿದೆ, ಇನ್ನೊಂದು ನಿಮಿಷ ಇದೆ. ನಾನು ವಿಷಲ್ ಹಾಕಿದ ಕೂಡಲೇ ಎಲ್ಲರೂ ಕೂಡ ನಿಮ್ ಪೆನ್ನನ್ನ ಮೇಲೆ ಕೆತ್ತಬೇಕು, ಆಕಾಶದ ಕಡೆ ಎತ್ತಬೇಕು. ವಿಷಲ್ ಹಾಕಿ ಮೇಲೆ ಕೆತ್ತ ಬಿಡ್ಬೇಕು. ಒಂದು ನಿಮಿಷ ಮೂವತ್ತು ಸೆಕೆಂಡ್ ಆಗಿದೆ, ಇನ್ನು ಮೂವತ್ತು ಸೆಕೆಂಡ್ ಇದೆ. ಒಂದು ನಿಮಿಷ ಮೂವತ್ತು ಸೆಕೆಂಡ್ ಆಗಿದೆ, ಇನ್ನು ಮೂವತ್ತು ಸೆಕೆಂಡ್ ಇದೆ. ನಲವತ್ತು ಸೆಕೆಂಡ್ ಆಯ್ತು. ಹಾ, ಇನ್ನು ಹತ್ತು ಸೆಕೆಂಡ್ ಮಾತ್ರ ಇದೆ, ಹತ್ತು ಸೆಕೆಂಡ್ ಮಾತ್ರ ಇದೆ.
Five, four, two, ಎಲ್ಲ ಕೈ ಮೇಲೆ ಎತ್ತಿ.
ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಪ್ರತಿ ವರ್ಷದಂತೆ ನಮ್ಮ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಿಸ್ತಾ ಇದ್ದೀವಿ. ಈ ವರ್ಷನೂ ಕೂಡ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಹಲವಾರು ಕಾರ್ಯಕ್ರಮಗಳನ್ನ ಪೋಷಕರಿಗೆ ಕೈಗೊಂಡಿದ್ದೀವಿ. ಅದರಲ್ಲಿ ಯು ಕೆ ಜಿ ಮಕ್ಕಳಿಗೆ ರಂಗೋಲಿ ಕಾಂಪಿಟೇಷನ್ ಸ್ಪರ್ಧೆ ಕೂಡ ಒಂದು. ಇದರಲ್ಲಿ ಹಲವಾರು ಪೋಷಕರು ತುಂಬಾ ಉತ್ಸಾಹದಿಂದ ಭಾಗಿಯಾಗಿ ತುಂಬಾ ಚೆನ್ನಾಗಿ ರಂಗೋಲಿಗಳನ್ನ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ತುಂಬಾ ರಂಗೋ ರಂಗೋಲಿಗಳನ್ನ ಚೆನ್ನಾಗಿ ಹಾಕಿದ್ದಾರೆ.
ಅಂಟೆ
ಇದರಲ್ಲಿ ಬಹುಮಾನ ಕೂಡ ವಿತರಣೆ ಮಾಡ್ತೀವಿ.
ವಾಸವಿ
ವಾಸವಿ ಎಜುಕೇಶನ್ ಟ್ರಸ್ಟ್ ನ ಅಧ್ಯಕ್ಷರಾದಂತಹ ರಮೇಶ್ ಗುಪ್ತಾ ಸರ್ ಅವ್ರು ನಮ್ ಜೊತೆಗಿದ್ದಾರೆ. ಸೊ ಬನ್ನಿ, ಅವ್ರ ಹತ್ರ ಇವತ್ತಿನ ವಿಶೇಷ ಏನೇನಂತ ಕೇಳೋಣ. ಸರ್,
ನಮ್ಮ ವಾಸವಿ ಶಾಲೆಯಲ್ಲಿ ಒಂದು ಸಂಸ್ಕೃತಿ, ಸಂಸ್ಕಾರ, ಸಂಪ್ರದಾಯಕ್ಕೆ ಒಂದು ಆದ್ಯತೆಯನ್ನು ಕೊಡ್ತೀವಿ. ಆ ನಿಟ್ಟಿನಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಒಂದು ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ nursery, L K G, U K G ಮಕ್ಕಳಿಗೆ ಕೃಷ್ಣ ವೇಷದ ಒಂದು ಸ್ಪರ್ಧೆಗಳು ಕೂಡ ಏರ್ಪಾಡು ಮಾಡ್ತೀವಿ. ಇವತ್ತಿನ ದಿನ ಸುಮಾರು ನೂರ ತೊಂಬತ್ತಕ್ಕೂ ಹೆಚ್ಚು ಸ್ಪರ್ಧೆಗಳು ಭಾಗವಹಿಸಿದ್ರು. ಬಹಳ ಚೆನ್ನಾಗಿತ್ತು, ವಿಜೃಂಭಣೆ ಅಂತ ಇತ್ತು. ಯಾಕೆಂತಂದ್ರೆ ಇದು ನಮ್ಮ ಸಂಸ್ಕೃತಿ ಸಾರುವಂತ ಒಂದು ಸಂದೇಶ ಭಾರತೀಯ ಜನರಿಗೆ ತಲುಪಿಸಬೇಕು ಅಂತ ಹೇಳಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಆ ಮತ ಭೇದ ಅನ್ನೋದಿಲ್ಲ. ಮುಸ್ಲಿಂ ಬಾಂಧವರು, ಕ್ರಿಶ್ಚಿಯನ್ ಬಾಂಧವರು ಎಲ್ಲರೂ ಕೂಡ ವೇಷಭೂಷಣವನ್ನ ಧರಿಸಿ ಮಕ್ಕಳು ಶಾಲೆ ಕಲಿಸಿ ಒಂದು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರೂ ಕೂಡ ಧನ್ಯವಾದ ಅರ್ಪಿಸ್ತೇನೆ.
ನಿಮ್ಮ ಹೆಸರು?
ನಟರಾಜ್ ಅಂತ, Founder secretary.
ಓಕೆ.
ಈ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತ ಈ ಗೋಕುಲಾಷ್ಟಮಿಯನ್ನ ನಮ್ಮ ಶಾಲೆಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಎಷ್ಟೋ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಏನ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಕರಿತೀವೋ ಅದಿಲ್ಲ. ನಮ್ ಶಾಲೆಯಲ್ಲಿ ಆ ರೀತಿ ಅಲ್ಲ. ಯಾವುದೇ ಒಂದು ವರ್ಷದಲ್ಲಿ ಬರ್ತಕ್ಕಂಥ ಎಲ್ಲಾ ನಾಡ ಹಬ್ಬಗಳನ್ನ ಬಹಳ ವ್ಯವಸ್ಥಿತವಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡುವಂತ ಏಕೈಕ ತಾಲೂಕಿನಲ್ಲಿರ್ಬೋದು, ಜಿಲ್ಲೆನಲ್ಲಿರ್ಬೋದು ಅಂತಂದ್ರೆ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ವಾಸವಿ ವಿದ್ಯಾಸಂಸ್ಥೆ ಮಾತ್ರ.
ಪೋಷಕರು ಹೇಳ್ತಾರೆ, ನಿಮ್ ಶಾಲೆಗೆ ನಮ್ಮ ಮಕ್ಕಳನ್ನ ಸೇರ್ಸ್ಬೇಕಾದ್ರೆ ಪುಣ್ಯ ಮಾಡಿದ್ದು. ಪ್ರತಿಯೊಂದು ಆಧ್ಯಾತ್ಮ ಇರ್ಬೋದು, ಶ್ರೀರಾಮಚಂದ್ರ ಬಗ್ಗೆ ಇರ್ಬೋದು, ದಶರಥನ ಬಗ್ಗೆ ಇರ್ಬೋದು, ರಾಮಾಯಣ ಬಗ್ಗೆ ಇರ್ಬೋದು, ಮಹಾಭಾರತದ ಬಗ್ಗೆ ಇರ್ಬೋದು, ಕಲೆ, ಸಂಸ್ಕೃತಿ, ಸಾಹಿತ್ಯ, ಸಂಸ್ಕಾರ ಎಲ್ಲ ಕಲಿಸ್ತಾ ಇದ್ದೀರಾ. ಬಹಳ ಸಂತೋಷ ಆಗಿದೆ. ನಿಮ್ ಶಾಲೆಯಲ್ಲಿ ನಮ್ಗೆ ಮಗುಗೆ ಸೀಟ್ ಕೊಟ್ಟಿರೋದಾಗ್ಲಿ, ನಿಮ್ಮ ಆಡಳಿತ ಮಂಡಳಿ ಆಗ್ಲಿ, ಟೀಚಿಂಗ್ ಸ್ಟಾಫ್ ಇರ್ಬೋದು, ನಾನ್ ಟೀಚಿಂಗ್ ಸ್ಟಾಫ್ ಇರ್ಬೋದು, ನಿಮ್ ಶಾಲೆ ಎಲ್ಲಾ ಒಂದು ನಾವ್ ಇದಕ್ಕೆ ನಾವು ಚಿರಋಣಿ ಅಂತ ಪೋಷಕರು ಬಹಳಷ್ಟು ಸಾರಿ ಹೇಳ್ತಾರೆ. ಧನ್ಯವಾದಗಳು ಎಲ್ರಿಗೂ. ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಈ ಸಂದರ್ಭದಲ್ಲಿ ತಿಳಿಸ್ತಾರೆ.
ನಿಮ್ಮ ಹೆಸರು, ನಿಮ್ ಬಗ್ಗೆ ಹೇಳಿ.
ನನ್ನ ಹೆಸರು ವಸಂತ್ ಕುಮಾರ್, ಪ್ರಾಂಶುಪಾಲರು, ವಾಸವಿ ಎಜುಕೇಶನ್ ಟ್ರಸ್ಟ್. ಆ, ಈ ಶಾಲೆ ವಾಸವಿ ವಿದ್ಯಾಸಂಸ್ಥೆಯು ಮಾಗಡಿ, ರಾಮನಗರ ಜಿಲ್ಲೆ ಮತ್ತೆ ಕರ್ನಾಟಕ ರಾಜ್ಯಾದ್ಯಂತ ಹೆಸರು ಮಾಡಿರ್ತಕ್ಕಂಥ ಶಾಲೆ. ಯಾಕಪ್ಪ ಅಂದ್ರೆ ಈ ಶಾಲೆನಲ್ಲಿ ಆ, ವಿದ್ಯಾಭ್ಯಾಸ ಜೊತೆಗೆ ಸಂಸ್ಕಾರವನ್ನ ಕಲಿಸ್ತೀವಿ. ಸಂಸ್ಕೃತ ಕೂಡ ಕಲಿಸ್ಕೊಂಡದ್ರ ಜೊತೆಗೆ ಮಕ್ಕಳಲ್ಲಿ ಹೇಗಿರ್ಬೇಕು, ಹೇಗ್ ಬೆಳಿಬೇಕು, ನಾವ್ ಏನನ್ನ ಮಾಡ್ಬೇಕು ಅನ್ನೋದನ್ನ ಆ, ಪೋಷಕರಿಗಾಗ್ಬೋದು, ಶಿಕ್ಷಕರಿಗಾಗ್ಬೋದು, ಅವರು ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಬೆಳಿಲಿಕ್ಕೆ ಏನೇನ್ ಮಾಡ್ಬೇಕು ಅನ್ನೋ ಮಾರ್ಗದರ್ಶನವನ್ನ ಸುಮಾರು ಮೂವತ್ತೈದು ವರ್ಷಗಳಿಂದಲೂ ಕೂಡ ನೀಡ್ತಾ ಬಂದಿದ್ದೀವಿ. ಅದರಂತೆ ಈ ವರ್ಷ ಆ, ಕೃಷ್ಣ ಜನ್ಮಾಷ್ಟಮಿನಲ್ಲಿ ಪ್ರತಿ ವರ್ಷಕ್ಕಿಂತ ಹೆಚ್ಚು, ಅತಿ ಹೆಚ್ಚು ಮಕ್ಕಳು ಕೃಷ್ಣ ವೇಷಧಾರಿಗಳಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಇವತ್ತು ಪಾಲ್ಗೊಂಡಿದ್ರು. ಆ, ಇದ್ರ ಜೊತೆಗೆ ಈ ನಮ್ಮ ಶಾಲೆಯಲ್ಲಿ ಓದಂತಹ ವಿದ್ಯಾರ್ಥಿಗಳು ದೇಶಾದ್ಯಂತ ಮತ್ತು ಅಂತರ ರಾಷ್ಟ್ರಗಳಲ್ಲೂ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ಶಾಲೆ ಓದಂತ ವಿದ್ಯಾರ್ಥಿ I A S officer ಆಗಿ ಕೂಡ ಇದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ. ಹಾಗಾಗಿ ಎಲ್ಲ ರಂಗಗಳಲ್ಲೂ ಕೂಡ ನಮ್ಮ ಶಾಲೆ ಮಕ್ಕಳನ್ನ ಬೆಳೆಸಿದೆ ಅಂತ ಹೇಳಲಿಕ್ಕೆ ನಾನು ಖುಷಿ ಪಡ್ತೀನಿ. ಈ ಎಲ್ಲ ಬೆಳವಣಿಗೆಗೆ ನಮ್ಮ ಶಾಲಾ ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳು, ಶಿಕ್ಷಕರಿಂದ ಮತ್ತೆ ಪೋಷಕರು, ಮಕ್ಕಳ ಒಂದು ಪರಿಶ್ರಮ ಈ ಒಂದು ಜಿಲ್ಲೆಯಲ್ಲಿ ಅತ್ಯುತ್ತಮ ಶಾಲೆ ಅಂತ ಹೆಸರು ಪಡ್ಕೊಳ್ಳೋದು. ಮತ್ತೆ ಆ, ಎಲ್ಲ ರಿಸಲ್ಟ್ ಅಲ್ಲಿ ಇರ್ಬೋದು, ಸಾಂಸ್ಕೃತಿಕ ಕಲೆಗಳಿರ್ಬೋದು, ಮತ್ತೆ ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ಹಾಗೆ ಎಲ್ಲ ರಂಗದಲ್ಲೂ ಕೂಡ ವಾಸವಿ ಶಾಲೆ ಪ್ರಥಮ ಸ್ಥಾನದಲ್ಲಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಧನ್ಯವಾದಗಳು.
ವಾಸವಿ ಶಾಲೆಯ ಶಿಕ್ಷಕ ತಂಡ ಇಲ್ಲಿದೆ ನಮ್ ಜೊತೆ, ಮಾತಾಡ್ಸೋಣ ಅವ್ರ ಅವ್ರ ಜೊತೆ. ಅವರು ಸ್ಕೂಲ್ ಬಗ್ಗೆ ಏನ್ ಹೇಳ್ತಾರೆ, ಪ್ರಾಂಶುಪಾಲರ ಬಗ್ಗೆ ಏನ್ ಹೇಳ್ತಾರೆ, ಆಡಳಿತ ವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಾ ಮ್ಯಾಮ್? ಏನ್ ಹೇಳ್ತೀರಾ, ನಿಮ್ಗೆ ಏನ್ ಅನ್ಸುತ್ತೆ
Uh, first, uh, I would like to say that we are great to join here in the Vasavi school, and we have the great management, uh, like our president sir, even our secretary and our trustees, uh, president, uh, our my headmasters and head madam. I, we are very lucky to say that we have joined in this school, and uh, we are also blessed with the parents that they are supporting us, and all the supporting, all the activities are based on the parents. And I also heartily thank our parents and our management that they are given the opportunity to do this all activities. Thank you.
Ma'am?
ನಾನು ಒಂದ್ ಇವಾಗ ಸುಮಾರು ಸೆವೆಂಟೀನ್ ಇಯರ್ಸ್ ಇಂದ ಇಲ್ಲೇ ವರ್ಕ್ ಮಾಡ್ತಾ ಇರೋದು.
ಹ್ಮ್.
ಆದ್ರಿಂದ ನಮ್ಗೆ ಏನಂತಂದ್ರೆ ಇಲ್ಲಿ ಏನೇ ಒಂದ್ ಕಾರ್ಯಕ್ರಮ ಮಾಡ್ಲಿ, ಒಂದ್ ಕೃಷ್ಣ ಜನ್ಮಾಷ್ಟಮಿ ಆಗ್ಬೋದು, ಬೇರೆ ಆ, ಒಂದ್ ಸ್ಕೂಲ್ ಡೇ ಆಗಿರ್ಬೋದು, ಒಂದ್ ಸಣ್ಣ ಪುಟ್ಟ ಕೂಡ ಕಾರ್ಯಕ್ರಮನು ಅಚ್ಚುಕಟ್ಟದಿಂದ ನಮ್ ಮ್ಯಾನೇಜ್ಮೆಂಟ್ ಅವರು ಯಾವ ತರ ಏನ್ ಮಾಡ್ಬೇಕು ಮತ್ತೆ ಹಿಂಗ್ ಮಾಡಿದ್ರೆ ಒಳ್ಳೇದು, ಬೆಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವರೆಲ್ಲ ಗೈಡ್ ಲೈನ್ಸ್ ಎಲ್ಲ ಕೊಡ್ತಾರೆ. ನಮ್ ಮ್ಯಾನೇಜ್ಮೆಂಟ್ ನಮ್ಗೆ ತುಂಬಾ ಸಪೋರ್ಟ್ ಮಾಡುತ್ತೆ. ಇವನ್ ಕೂಡ ನಮ್ಗೆ ನಮ್ ಮಯೂರ ಮ್ಯಾಮ್ ಆಯ್ತು, ವಸಂತ್ ಕುಮಾರ್ ಸರ್ ಆಯ್ತು, ಏನ್ ಮಾಡ್ಬೇಕು ಅಂತ ಕೂಡ ಅವರು ಚೆನ್ನಾಗಿ ನಮ್ ಗೈಡ್ ಲೈನ್ಸ್ ಎಲ್ಲ ಕೊಡ್ತಾರೆ. We are blessed and once again I say I thank all Vasavi school management peoples and even the parents. Thank you.
ಇವತ್ತಿನ ಪ್ರೋಗ್ರಾಮ್ ಬಗ್ಗೆ ಏನು?
ಮೇಡಮ್, ಇವತ್ತಿನ ಪ್ರೋಗ್ರಾಮ್ ಅಂದ್ರೆ ಒಂದು ಕೃಷ್ಣ ಜನ್ಮಾಷ್ಟಮಿ ಅನ್ನೋದೇ ಒಂದು ವಿಶೇಷ. ಅಲ್ಲಿ ಇಷ್ಟು ಪುಟಾಣಿ ಕೃಷ್ಣಗಳಾಗಿದ್ರು, ಅದೇ ಖುಷಿ. ಯಾಕಂತಂತಂದ್ರೆ ಪೇರೆಂಟ್ಸ್ ಸಪೋರ್ಟ್ ಮಾಡ್ಕೊಂಡು ಮತ್ತೆ ಇಷ್ಟು ಒಂಥರ ಹೆಮ್ಮೆದಿಂದ ಕರ್ಕೊಂಡ್ ಬಂದು ಸ್ಕೂಲಲ್ಲಿ ಪ್ರೋಗ್ರಾಮ್ ಮುಗಿಸ್ಕೊಂಡು ಮಕ್ಕಳನ್ನ ನೋಡ್ಕೊಂಡು ಕರ್ಕೊಂಡು ಹೋಗ್ತಾರಲ್ವಾ. ಒನ್ ನೈಂಟಿ ಸ್ಟ್ರೆಂತ್ ಇತ್ತು ಈ ಸತಿ.
ಹಾ ಹಾ
ಒನ್ ನೈಂಟಿ ಪಾರ್ಟಿಸಿಪೇಟ್ ಕೂಡ ಎಲ್ಲರೂ ಬಂದಿದ್ರು. ಮತ್ತೆ ತುಂಬಾ ಚೆನ್ನಾಗಿ ಕಾರ್ಯಕ್ರಮನು ಕೂಡ ಕುತ್ಕೊಂಡು ತಾಳ್ಮೆಯಿಂದ ಎಲ್ಲ ನೋಡ್ಕೊಂಡು ಆ, ಎಲ್ಲ ಕೂಡ ಒಂದು ನಮ್ ಪಂಚಾಕ್ಷರಿ ಸರ್ ಆಯ್ತು, ಅವರು ಕೂಡ ಎಲ್ಲ ಒಂದ್ ಮಾರ್ಗದರ್ಶನದಿಂದ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡಿಸ್ಕೊಡ್ತಾರೆ.
ಪೇರೆಂಟ್ಸ್ಗೆ ಅಂತ ಅಂದ್ಬಿಟ್ಟೇನೆ ಸ್ಪೋರ್ಟ್ಸ್ ಮಾಡ್ಸಿದ್ರಿ, ಅದ್ರ ಬಗ್ಗೆ?
ಹೌದು ಮೇಡಮ್, ಈ ಸತಿ ವಿಶೇಷ ಅಂತಂದ್ರೆ ಪೇರೆಂಟ್ಸ್ ಸ್ಪೋರ್ಟ್ಸ್, ಒಂದು ರಂಗೋಲಿ, ಮತ್ತೆ ಫುಡ್ ಡಿಸೈನು, ಮತ್ತೆ ಕೃಷ್ಣನ್ ಹೆಸರು ಬರೆಯೋದು.
ಹ್ಮ್ ಹ್ಮ್
ಆ ಪೇರೆಂಟ್ಸ್ ಎಷ್ಟು ಅವ್ರಿಗೆ ಇಂಟ್ರೆಸ್ಟ್ ಅಂತಂದ್ರೆ ನಾವು ಬರ್ತೀವಿ ನಾವು ಬರ್ತೀವಿ ಅನ್ಬಿಟ್ಟು ಆ ಫಾರ್ಟಿ ಮೆಂಬರ್ಸ್ ಆಗಿದ್ರು ಆ, ಇದಕ್ಕೆ ಕೃಷ್ಣನ್ ನೇಮ್ ಬರೆಯೋಕೆ.
ಇಂಟ್ರೆಸ್ಟ್ ಅಂದ್ರೆ ಹ್ಮ್ ಹ್ಮ್ ಓಕೆ
ಈವನ್ ಫುಡ್ ಡಿಸೈನ್ಗೆ ಟೆನ್ ಟೆನ್ ಮೆಂಬರ್ಸ್ ಆಗಿದ್ರು, ಇದ್ರನ್ನೆಲ್ಲೂ ಟೆನ್ ಮೆಂಬರ್ಸ್ ಆಗಿದ್ರು.
ಹ್ಮ್
We are great that parents are supporting us. Thank you.
Thank you thank you. ಏಕತೆ ಸಾರು ಅಂತ ಇವರು ಮುಸ್ಲಿಮ್ಸ್ ಅವ್ರು ಆಕ್ಚುಲ್ ಆಗಿ ಇಲ್ಲಿ ಬಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ತರ ವೇಷ ಹಾಕ್ಸಿದ್ದಾರೆ ಶ್ರೀಕೃಷ್ಣನ್ ತರ ಮಗುಗೆ. ಇವ್ರ ಬಗ್ಗೆ ಕೇಳೋಣ. ನಿನ್ನ ಹೆಸರಪ್ಪ?
ತಸ್ಮಿಯಾ ಫಾತಿಮಾ.
ನಿಮ್ ಪಾಪು ಹೆಸರು?
ಮೊಹಮ್ಮದ್ ಮುತಾಹಿರ್ ಪಾಷಾ.
ಎಷ್ಟನೇ ಕ್ಲಾಸು?
U K G.
ಏನಕ್ಕೆ ಇದು ಕೃಷ್ಣನ್ ವೇಷ ಹಾಕ್ಸಿದ್ದೀರಾ?
ಇವತ್ತು ಮ್ಯಾಮ್ ಹೇಳಿದ್ರು ಕೃಷ್ಣ ಕೃಷ್ಣ ಜನ್ಮಾಷ್ಟಮಿ ಅಂತ. ನಮ್ಗೇನಿಲ್ಲ, ಅದು ಮುಸ್ಲಿಮ್ಸು ಹಿಂದೂಸ್ ಅಂತ ಎಲ್ಲ ಒಟ್ಟಿಗೆ, ನಾವು ಇಂಡಿಯನ್ಸು, ಅದಕ್ಕೆ ನಾವು ಆಗಿದ್ದು.
Okay, very good very good. ಎಲ್ಲರೂ ಒಂದೇ ಅಂತ ಹೇಳ್ತಾ ಇದ್ದೀರಲ್ಲ, ತುಂಬಾ ಒಳ್ಳೇದು.